ಮಂಗಳೂರು ನಗರವಂದ್ರೆ ಅದು ಸಮಸ್ಯೆಗಳ ಸರಮಾಲೆಯ ಸಿಟಿಯಾಗಿ ಬಿಟ್ಟಿದೆ. ಮಳೆಗಾಲದಲ್ಲಂತೂ ಇಲ್ಲಿನ ನೆರೆಯ ಸಮಸ್ಯೆ ಜನರಿಗೆ ತಲೆನೋವಾಗಿ ಪರಿಣಮಿಸಿದೆ. ಮಳೆಯಿಂದಾಗಿ ಉಂಟಾಗುವ ನೆರೆಯಿಂದಾಗಿ ತಮ್ಮ ತಮ್ಮ ಮನೆಯ ರಕ್ಷಣೆಗಾಗಿ ಬೆಂಗಳೂರಿನಲ್ಲಿ ನೆಲೆಸಿರುವ IT company ಉದ್ಯೋಗಿಗಳು ಮನೆಗೆ ವಾಪಸ್ಸಾಗ್ತಾ ಇದ್ದಾರೆ. ಮಂಗಳೂರು ನಗರದ ಕೆಲ ಪ್ರದೇಶಗಳ ಜನರಿಗೆ ಮಳೆಗಾಲ ಎಂದಾಕ್ಷಣ ಅದೇನೋ ಭಯ, ಆತಂಕ ಮನೆ ಮಾಡುತ್ತೆ. ಮಳೆಗಾಲದ ಆರಂಭದಲ್ಲಿ "ದೇವ್ರೇ, ನಮ್ಮ ಮನೆಗೆ ಈ ಬಾರಿಯಾದರೂ ನೀರು ನುಗ್ಗದಿರಲಿ" ಎಂಬ ಪ್ರಾರ್ಥನೆ ಮಂಗಳೂರು ನಗರದ ಬಹುತೇಕ ಕಡೆಗಳಲ್ಲಿ ಕೇಳಿಬರುತ್ತೆ. ಯಾಕಂದ್ರೆ ನಗರದ ಕೆಲವು ಪ್ರದೇಶಗಳು ಜಲಾವೃತಗೊಂಡು ವ್ಯಾಪಕ ಹಾನಿ ಸಂಭವಿಸ್ತಾ ಇದೆ. ನಗರದ ಕೊಟ್ಟಾರ, ಪಂಪ್ವೆಲ್, ಮಾಲೇಮಾರ್, ಕೋಡಿಕಲ್, ಕೂಳೂರು ಪ್ರದೇಶ ಸೇರಿದಂತೆ ಹಲವು ಪ್ರದೇಶಗಳು ಜಲಾವೃತಗೊಳ್ತಾ ಇದೆ.
ಈಗ ನಮಗೆ ಭಾಳ ಶುಭ ಏನಾಗಿದೆ ಅಂತ ಹೇಳಿದ್ರೆ, ಭಾಳ ಒಳ್ಳೆಯದಾಗಿರೋದು ಈಗ ಮಳೆ ಆರಂಭವಾಗಿರುವಂಥದ್ದು. ಹಾಗೂ ಈ ಮಳೆಯಿಂದ ಈಗಾಗಲೇ ನಾವು ಈಗ ತುಂಬೆ ಡ್ಯಾಮ್ನಲ್ಲಿ ಇವಾಗ 5.91 ಮೀಟರ್ಸ್ಗೆ ನೀರು ಸಹ ಬಂದಿರೋಂಥದ್ದು. ಒಳಹರಿವು ಹಿನ್ನೆಲೆ ಹೆಚ್ಚಿನ ಹಿನ್ನೆಲೆಯಲ್ಲಿ ಈಗ ತುಂಬೆ ಡ್ಯಾಮ್ನಲ್ಲಿ ನೀರು ಬರ್ತಾ ಇರೋದ್ರಿಂದ ನಾವು ಏನು ಇದು ಆಲ್ಟರ್ನೇಟ್ ಡೇ ನೀರು ಕೊಡಬೇಕಾಗಿತ್ತು, ಅದನ್ನು ಇವಾಗ ಪ್ರತಿದಿನ ನೀರು ಕೊಡುವ ಹಾಗೆ ಮಾಡ್ತಾ ಇದ್ದೇವೆ. ರೇಷನಿಂಗನ್ನು ತೆಗೆದಾಕಿದ್ದೇವೆ. ಹಾಗೂ ರೇಷನಿಂಗ್ ಸಂದರ್ಭದಲ್ಲೂ ಸಹ ನಮಗೆ ಮಂಗಳೂರು ಜನತೆ ಸಹಕರಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ ಈ ಸಂದರ್ಭದಲ್ಲಿ. ಹಾಗೂ ಮತ್ತೊಂದು ವಿಶೇಷ ಪ್ರಕಟಣೆ ಅಂತ ಅಂದ್ಕೊಂಡ್ರೂ ಒಳ್ಳೆಯದು. ನಾವು ನೋಡಿದ್ದೇವೆ, ಮಳೆಗಾಲದ ಸಂದರ್ಭದಲ್ಲಿ ಸಾಕಷ್ಟು ಅಪಾರ್ಟ್ಮೆಂಟ್ಸ್ನವರು ಮತ್ತು ಕೆಲವು ಕಟ್ಟಡದವರು ಅವರು ಏನು ಮಾಡ್ತಾರೆ, ನಮ್ಮ UGD ಲೈನ್ಸ್ಗೆ ನೀರು ಬಿಟ್ಬಿಡ್ತಾ ಇದ್ದಾರೆ. ಅದೇ ಹಾಗೆ ಮಾಡಬಾರ್ದು. ನಮ್ಮ ಏನು ತೋಡಿರ್ತದೆ ಆ ತೋಡಿನಲ್ಲಿ ಅವರು ನೀರನ್ನು ಬಿಡಬಹುದು. ತೋಡಿನಲ್ಲಿ ಈಗಾಗಲೇ ನಾವು ಸ್ಮಾಲ್ ಡ್ರೈನ್ಸ್ ಏನಿದೆ ಮತ್ತು ರಾಜಕಾಲುವೆಗಳೆಲ್ಲ ಈಗ ಕ್ಲೀನ್ ಮಾಡಿದ್ದೇವೆ. ಅದರಲ್ಲಿ ಹೋಗಲಿಕ್ಕೆ ಹೆಚ್ಚು ಮಳೆ ಬಂದಾಗ ನಾವು ಲಾಸ್ಟ್ 3 ಇಯರ್ಸಿಂದ ಎಲ್ಲೆಲ್ಲಿ ಪ್ರವಾಹ ಬಂದಿದೆ ಮತ್ತು ಆರ್ಟಿಫಿಷಿಯಲ್ ಆಗಿ ಏನು ನಾವು ಹೇಳ್ತೀವಿ, ಮಳೆ ತುಂಬ ಬಂದಿದೆ ಅಂತ ಹೇಳ್ತೀವಿ, ಜಾಗಗಳು ಹೇಳ್ತೀವಿ, ಅವೆಲ್ಲ ಐಡೆಂಟಿಫೈ ಮಾಡಿದ್ದೇವೆ. ಅಲ್ಲೆಲ್ಲ ಏನೇನಾಗಿತ್ತು ಕ್ಲೀನಿಂಗ್ ವ್ಯವಸ್ಥೆಗಳೆಲ್ಲ ಅತಿ ಹೆಚ್ಚು ಮಾಡಿದ್ದೇವೆ. ಈಗ ಅದಲ್ಲದೆ ಇವಾಗ ಆ ಏರಿಯಾಗಳಲ್ಲಿ ಮತ್ತು ಮತ್ತು ಬೇರೆ ಬೇರೆ ನಮ್ಮ 60 ವಾರ್ಡ್ಗಳಲ್ಲಿ ನಾವು ಗ್ಯಾಂಗ್ಮೆನ್ಸ್ಗಳನ್ನು ಈಗ 1ನೇ ತಾರೀಕಿಂದ ತೆಗೆದುಕೊಳ್ತೇವೆ. ಅವರು ಒಂದು ವಾರ್ಡ್ಗೆ 5 ಜನ ಇರ್ತಾರೆ, ಅವ್ರ ಹತ್ರ ವೆಹಿಕಲ್ಸ್ ಸಹ ಇರ್ತದೆ. ಮರ ಬೀಳೋದಾಗ್ಬೋದು ಅಥವಾ ಚರಂಡಿ ಮತ್ತು ಬ್ಲಾಕ್ ಆಗುವಂಥ ಸಂದರ್ಭಗಳಿರಬಹುದು, ಅವೆಲ್ಲವನ್ನೂ ಸಹಿತ ಅವರು ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ಇಡ್ತಾರೆ. ಈ ಒಂದು ಸಿದ್ಧತೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಯಾವುದೇ ಹಾನಿ ಆದ ತಕ್ಷಣ ನಮ್ಮದು ಮೊಬೈಲ್ ನಂಬರ್ ಕೊಟ್ಟಿದ್ದೇವೆ, ಅದಕ್ಕೆ ಜನಗಳು ಸಂಪರ್ಕ ಮಾಡಬಹುದು. ಆಮೇಲೆ ಇಮಿಡಿಯೇಟಾಗಿ ಅದಕ್ಕೆ ನಾವು ಸ್ಪಂದನೆಯನ್ನು ಕೊಟ್ಟು ಯಾವುದೇ ಅನಾಹುತಗಳನ್ನು ತಡೆ ಹಿಡಿಯಬಹುದು. ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಸಿಡಿಲು ಬಗ್ಗೆ, ಹೇಗೆ ಅದರಿಂದ ಪ್ರೊಟೆಕ್ಟ್ ಆಗಬೇಕು ಅಂತ ಹೇಳಿ.
ಅದೇ ಥರ ಪ್ರವಾಹ ಬಂದಾಗಲೂ ಅಷ್ಟೇ, ಬ್ರಿಡ್ಜ್ ಕೆಳಗಡೆ ಮತ್ತೊಂದು ಕಡೆ ಇರುವಂಥದ್ದು ಪ್ರದೇಶಗಳು ತಗ್ಗಿನಲ್ಲಿರುವಂಥದ್ದನ್ನು ಯಾವ ರೀತಿ ನಾವು ಇಮಿಡಿಯೇಟಾಗಿ ರಿಸ್ಟೋರ್ ಮಾಡಿ ಅವ್ರನ್ನೆಲ್ಲ ಎಲ್ಲಿ ಮೇಲೆ ಬೇರೆ ಜಾಗಕ್ಕೆ ಆ ಥರ ಇದ್ದರೆ ಅದನ್ನು ಶಿಫ್ಟ್ ಮಾಡುವಂಥದ್ದು ವ್ಯವಸ್ಥೆಗಳು ಎಲ್ಲ ಮಾಡಿದ್ದೇವೆ. ನಮ್ಮಲ್ಲಿ NDRF team ಸಹ ಲಭ್ಯ ಇರ್ತದೆ. ಬೋಟಿಂಗ್ ಸಿಸ್ಟಮ್ ಸಹ ನಾವು ಇಟ್ಕೊಂಡಿದ್ದೇವೆ. ಸೊ ಎಲ್ಲ ಸಿದ್ಧತೆ ಇದೆ ಮಳೆಗಾಲದಲ್ಲಿ. ಬಟ್ ಈಗ ಅಂಥ ಸಂದರ್ಭದಲ್ಲಿ ಏನಾದರೂ ಆದ ತಕ್ಷಣ ಜನರು ಸಾಮಾನ್ಯವಾಗಿ ಅವರು ಮಾಹಿತಿಯನ್ನು ಕೊಟ್ಟರೆ ಅದನ್ನು ನಾವು ಇಮಿಡಿಯೇಟ್ಲಿ ರೆಕ್ಟಿಫೈ ಮಾಡಿ ಅಟೆಂಡ್ ಮಾಡ್ತೀವಿ.
ಸರ್, ಈಗ ಮಂಗಳೂರು ಮಹಾನಗರ ಪಾಲಿಕೆ ಸ್ಮಾರ್ಟ್ ಸಿಟಿಯಿಂದ ಕಮಾಂಡ್ ಕಂಟ್ರೋಲ್ ರೂಮ್ ಮಾಡಿದ್ದೀರಾ?
ಕರೆಕ್ಟ್.
ಅದರಲ್ಲಿ ಯಾವ ರೀತಿಯಾಗಿ ಕಾರ್ಯಪ್ರವೃತ್ತ ಇರ್ತದೆ?
ನಮ್ಮ ಕಮಾಂಡ್ ಕಂಟ್ರೋಲ್ ರೂಮ್ನಲ್ಲಿ ನಮಗೆ 8 ಕಡೆ ಎಲ್ಲೆಲ್ಲಿ ಫ್ಲಡ್ ಬರ್ತದೆ ಅನ್ನೋದೇ ನಮಗೆ ಗೊತ್ತಾಗಬೇಕು ಅಂಥೇಳಿ ಅವ್ರದ್ದು ಈ ಹಿಂದೆಯೇ ಅವರು ನಮಗೆ ಈ ಕ್ಯಾಮ್ರಾಗಳನ್ನು, ಸೆನ್ಸರ್ಸ್ ಇರುವಂಥ ಕ್ಯಾಮ್ರಾಗಳನ್ನು ಅವರು ಅಳವಡಿಸಿದ್ದಾರೆ. ಅದರಿಂದ ಸಹ ನಾವು 24/7 ನಾವು ಸಹ ಅದನ್ನು ಮಾನಿಟರ್ ಮಾಡಬಹುದು. ಕಮಾಂಡ್ ಸೆಂಟ್ರ್ನಲ್ಲಿ ಟ್ರಾಫಿಕ್ ಮೂಮೆಂಟ್ಗಳನ್ನು ನಾವು ಅಲ್ಲಿ ಕಂಟ್ರೋಲ್ ಮಾಡಬಹುದು. ಸೊ ನಾವು ಎಲ್ಲ ಚಟುವಟಿಕೆಗಳನ್ನು ಕಮಾಂಡ್ ಸೆಂಟರ್ ರೂಮಲ್ಲಿ ಮಾಡಿದ್ದೇವೆ. ಇದಲ್ಲದೇ ಮಾನ್ಯ ಜಿಲ್ಲಾಧಿಕಾರರವರ ನೇತೃತ್ವದಲ್ಲಿ ಅವರು ನಮ್ಮ ಜಿಲ್ಲೆಯ ಜಿಲ್ಲಾ ನಮ್ಮ ವಿಪತ್ತು ನಿರ್ವಹಣಾ ಅಧ್ಯಕ್ಷರಾಗಿರ್ತಾರೆ. ಅವರ ನೇತೃತ್ವದಲ್ಲಿ ಕಂಪ್ಲೀಟಾಗಿ ಸಜ್ಜುಗೊಳಿಸಲಾಗಿದೆ ಕಮಾಂಡ್ ಸೆಂಟ್ರನ್ನ. ಅಲ್ಲಿ ಯಾರೇ ಒಂದು ಎಲ್ಲೇ ಒಂದು ಈಗ ಗ್ರಾಮ ಪಂಚಾಯತಿಲಿ ಆಗ್ಬೋದು, ಬೇರೆದಲ್ಲಿ ಆಗ್ಬೋದು, ಮಂಗಳೂರು ಭಾಗದಲ್ಲಿ ಎಲ್ಲೇ ಆದ್ರೂ ಸಹಿತ ಅಲ್ಲಿಗೆ ಮಾಹಿತಿ ಬಂದರೆ ಮಾಹಿತಿನ ಅಲ್ಲಿಂದನೇ ಸಂಬಂಧಪಟ್ಟ ಈ ನಮ್ಮ ಇನ್ಸಿಡೆಂಟ್ ಕಮಾಂಡರ್ಸ್ ಅಂತ ಏನು ಮಾಡಿರ್ತೀವಿ ಅವ್ರಿಗೆ ಹೋಗ್ತದೆ. ಅಲ್ಲಿ ಲೋಕಲ್ಲಿ ಅವೈಲೇಬಲ್ ರಿಸೋರ್ಸಸ್ಗಳಲ್ಲಿ ಏನೇನು ಇರ್ತದೆ, ನಮಗೆ ಇದು JCBಗಳ ಅವಶ್ಯಕತೆ ಇರಬಹುದು, ಅಥವಾ ನಮಗೆ ಈಗ ಸ್ವಿಮ್ಮರ್ಸ್ ಅವಶ್ಯಕತೆ ಇರಬಹುದು, ಈ ಥರದ್ದೆಲ್ಲ ಗೊತ್ತಾ ಅದರಲ್ಲಿ ಮಾಹಿತಿ ಇರ್ತದೆ. ಸೊ ಇಮಿಡಿಯೇಟಾಗಿ ಅದನ್ನು ಆ್ಯಕ್ಟಿವೇಟ್ ಮಾಡಿ ಅವರನ್ನು ನಾವು ರಕ್ಷಿಸಬಹುದಾಗಿದೆ.
ಸರ್, ಈಗ ಮಳೆಗಾಲ ಬರ್ತಾ ಇದೆ. ಮಂಗಳೂರಲ್ಲಿ ಕೆಲವೊಂದು ಕಡೆ ಅಗ್ದಾಕಿದ್ದಾರೆ, ಇನ್ನೂ ಕೂಡ ಕೆಲಸ ಕಂಪ್ಲೀಟ್ ಆಗಲಿಲ್ಲ ರಸ್ತೆದಾಗಿರ್ಬೋದು. ಅದಕ್ಕೆ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ದಾರೆ? ಅಂದರೆ ಈಗ ಮಳೆಗಾಲ ಬಂದರೆ ಬ್ಲಾಕ್ ಅಂಥದ್ದೆಲ್ಲ ಸ್ಟಾರ್ಟ್ ಆಗ್ತದೆ.
ಹೌದು, ಖಂಡಿತವಾಗ್ಲೂ ಇದು ಒಳ್ಳೆ ಸಂಕೇತ ಇದೆ. ನಾವು ಈಗಾಗಲೇ ನಮ್ಮಲ್ಲಿ ಈಗ 3 ತಿಂಗಳು, ನಮ್ಮ 4 ತಿಂಗಳು ಮಾತ್ರ ನಮಗೆ ಕೆಲಸಕ್ಕೆ ಅವಕಾಶ ಇರ್ತದೆ. ಇಲ್ಲಿ 9 ತಿಂಗಳು ಅಷ್ಟು ಮಳೆ ಆಗ್ತಾ ಇರ್ತದೆ. ನಾವು ಎಲ್ಲ ಸಾಕಷ್ಟು ಸಂಸ್ಥೆಗಳು ನಮ್ಮ ಕಾರ್ಪೊರೇಷನ್ಗೆ ವ್ಯಾಪ್ತಿಗೆ ಬರುವಂಥದ್ದು, ಮತ್ತು ನ್ಯಾಷನಲ್ ಹೈವೇ ಇರಬಹುದು, ಅಥವಾ ನಮಗೆ ಗೇಲ್ ಸಂಸ್ಥೆಯವರು ಇರಬಹುದು, ಅಥವಾ ನಮಗೆ ಮೆಸ್ಕಾಮ್ನವ್ರು ಇರಬಹುದು, ಈ ಥರ UGD lines ಇರಬಹುದು, ಈ ಥರ ಎಲ್ಲ ಕಾಮಗಾರಿಗಳು ಎಲ್ಲೆಲ್ಲಿ ನಡೀತಾ ಇದ್ದಾವೆ ಅಲ್ಲೆಲ್ಲವನ್ನೂ ಸಹಿತ ಪ್ರೊಟೆಕ್ಷನ್ ಆಗಿ ಅಲ್ಲಿ ರಿಫ್ಲೆಕ್ಟರ್ಸ್ಗಳನ್ನು ಪ್ರಾಪರಾಗಿ ಇಡಬೇಕು ಮತ್ತು ಅದನ್ನು ಕೆಲಸ ಮಾಡಬೇಕು ಅನ್ನೋದನ್ನು ನಾವು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೇವೆ. ಈಗ ಸ್ಕೂಲ್ ಸಹ ಆರಂಭವಾಗಲಿದೆ, ಟ್ರಾಫಿಕ್ ಜಾಮ್ ಬಗ್ಗೆನೂ ಸಹಿತ ಗಮನ ಹರಿಸಬೇಕಾಗಿದೆ. ಸೊ ಇವೆಲ್ಲವನ್ನು ಮಾಹಿತಿಗಳನ್ನು ಅವ್ರಿಗೆಲ್ಲ ಕೊಟ್ಟಿದ್ದೇವೆ. ಸೊ ಅದಕ್ಕೆಲ್ಲ ನಾವೀಗ ಪ್ರಾಪರಾಗಿ ಎಕ್ವಿಪ್ ಆಗಿದ್ದೇವೆ. ಆಯ್ತು.
ಒಬ್ಬರು ಒಂದು ಗ್ರಾಮ ಪಂಚಾಯತ್.
ರಾಜಕಾಲುವೆಯಲ್ಲಿ ಪ್ರವಾಹದಂತೆ ಹರಿಯುವ ನೀರು ಕಸ ಕಡ್ಡಿಗಳನ್ನು ಹೊತ್ಕೊಂಡು ಮನೆಯೊಳಗೆ ನುಗ್ಗಿ ವಾಸಕ್ಕೆ ಅಯೋಗ್ಯವಾದ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ನೆರೆ ಸಮಸ್ಯೆಯಿಂದ ಮನೆಯನ್ನ ರಕ್ಷಿಸಿಕೊಳ್ಳಲು ಬೆಂಗಳೂರಿನಲ್ಲಿ IT ಕಂಪನಿಯಲ್ಲಿ ಉದ್ಯೋಗದಲ್ಲಿರುವ ಉದ್ಯೋಗಿಯೊಬ್ಬರು ಮನೆಗೆ ವಾಪಸ್ಸಾಗಿದ್ದಾರೆ. ನೆರೆ ಬಂದಂತಹ ಸಂದರ್ಭದಲ್ಲಿ ಕುಟುಂಬವು ತಮ್ಮ ನೆಲಮಹಡಿಯನ್ನ ತ್ಯಜಿಸಿ ಮೇಲಿನ ಮಹಡಿಯಲ್ಲಿ ವಾಸಿಸಬೇಕಾದ ದುಸ್ಥಿತಿ. ಮನೆಯಲ್ಲಿ ವೃದ್ಧ ತಂದೆ ತಾಯಿ ಇರೋದ್ರಿಂದ ನೆರೆ ಬಂದಾಗ 4 ತಿಂಗಳು ವರ್ಕ್ ಫ್ರಮ್ ಹೋಮ್ ಅವಕಾಶ ಪಡೆದು ಮನೆಗೆ ಬರ್ತಾರೆ. ಆದರೆ ಪ್ರತಿದಿನವೂ ಮನೆಯ ಸ್ವಚ್ಛತೆ ಕಾರ್ಯದಲ್ಲೇ ತೊಡಗಿಸಿಕೊಳ್ಬೇಕಾಗತ್ತೆ ಎಂದು ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ಮಂಗಳೂರು ನಗರದ ಹಲವು ರಾಜಕಾಲುವೆಗಳು ಮಿತಿ ಮೀರಿ ಹರಿದು ಬಹುತೇಕ ಮನೆಗಳಿಗೆ ಸೇರಿಕೊಳ್ತಾ ಇದೆ. ಅಲ್ಲದೆ ಕೆಲವೊಂದು ಪ್ರದೇಶಗಳಲ್ಲಿ ಸೂಕ್ತ ರಾಜಕಾಲುವೆ ವ್ಯವಸ್ಥೆ ಇಲ್ಲ.
ನಾನು ಪ್ರಶಾಂತ್ ಅಂತ, ಇಲ್ಲಿ ಕೊಟ್ಟಾರ ಚೌಕಿಯಲ್ಲಿ ಮನೆ. ಲಾಸ್ಟ್ ಇಯರ್ ನಮ್ಮದು ಮನೆಯಲ್ಲಿ ನೆರೆ ಬಂದು ತುಂಬ ಜೋರು ಗಲಾಟೆ ಎಲ್ಲ ಆಗಿತ್ತು ಕಾರ್ಪೊರೇಟರ್ ಹತ್ರ. ಮಳೆ ಒಳಗೆ ನೀರಿತ್ತು, 3 ದಿನ ನೀರು ನಿಂತು ನಮಗೆ ಭಾರಿ ಕಷ್ಟ ಆಗಿತ್ತು. ನಾವು ಕಾರ್ಪೊರೇಟರ್ ಹತ್ರ ತುಂಬ ಡಿಸ್ಕಸ್ ಮಾಡಿದ್ವಿ, ಏನಾದರೂ ಸೊಲ್ಯೂಷನ್ ಕೊಡಿ ಅಂತ ಹೇಳಿದ್ವಿ. ಹಾಗೆ ಮಾಡಿದ್ರು ಕೂಡ ಈಗ ಒಂದು ವರ್ಷ ಆಯಿತು, ಏನು ಕೆಲಸ ಆಗಿಲ್ಲ. ಇಲ್ಲಿ ನಮ್ಮ ಮನೆ ಮುಂದೆ ತೋಡು ಬದಿ ಗೋಡೆ ಜರಿದಿದೆ, ಹೋಗಿದೆ ಅದು. ಲಾಸ್ಟ್ ಇಯರ್ ಹಾಕಿದ ಸ್ಯಾಂಡ್ ಬ್ಯಾಗ್ಸ್ ಈಗ ಕೂಡ ಹಾಗೇನೇ ಇದೆ, ಅದರಲ್ಲಿ ಏನು ಕೆಲಸ ಮಾಡಿಲ್ಲ. ಇಲ್ಲಿ ಒಂದು ಪೂರ್ತಿ ವರ್ಷ ಆಯಿತು. ಈಗ ಪುನಃ ಮಳೆ ಬರುವ ಸ್ಟಾರ್ಟ್ ಆಗ್ತಿದೆ. ಏನಾಗ್ತದೆ ಅಂತ ಈ ವರ್ಷ ಗೊತ್ತಿಲ್ಲ. It's
sir, ಈಗ ನೀವು ವರ್ಷ ಪ್ರತಿ ಬೆಂಗಳೂರಲ್ಲಿ ಕೆಲಸ ಮಾಡುವವರು, ಈ ಮಳೆ ಟೈಮಲ್ಲಿ ಮನೆಗೆ ಬಂದು ಇಲ್ಲಿ ವರ್ಕ್ ಫ್ರಮ್ ಹೋಮ್ ಮಾಡ್ತೀರಾ ಹೇಗೆ?
ಹೌದು. ಹೌದು, ಹಾಗೇನೆ. ಅಂದ್ರೆ ಇಲ್ಲಿ ತಂದೆ ತಾಯಿ, ಅಂದ್ರೆ ವೃದ್ಧ ತಂದೆ ತಾಯಿ ಇದ್ದಾರೆ, ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕಾಗುತ್ತೆ, ಅವರಿಗೆ ಕಷ್ಟ ಆಗ್ತಿದೆ ಇಲ್ಲಿ. ಮಳೆ ನೆರೆ ಒಳಗೆ ಬಂದಾಗ ನಮಗೆ ಸಹಾಯ ಅಂದ್ರೆ ಕ್ಲೀನ್ ಮಾಡೋದು, ನೀರು ಹೊರಗೆ ಹಾಕೋದು, ಹಾಗೆಲ್ಲ ಕೆಲಸ ಇರ್ತದೆ. ಒಳಗೆ ಕೆಸರು ಬಂದು ಒಂದೆರಡು ದಿನ ನೀರು ನಿಂತರೆ ತುಂಬ ಫುಲ್ ಕೆಸರಾಗತ್ತೆ, ಒಂದು 4-5 ಅವರ್ಸ್ ಈಸಿಲಿ ಕೆಲಸ ಆಗತ್ತೆ. ಹಾಗೆ ಸಪೋರ್ಟ್ ಮಾಡಲಿಕ್ಕೆ ನಾವು ಇಲ್ಲೇ ಬಂದು, ನಾನು ಮತ್ತು ನನ್ನ ತಂಗಿ ಬೆಂಗಳೂರು ಕೆಲಸ, ಅದು ಕೂಡ ಇಲ್ಲಿ ಬಂದು ನಾವು ನಿಲ್ತೇವೆ ಮಳೆಗಾಲದಲ್ಲಿ. ಜಸ್ಟ್ ಫಾರ್ this reason ಅಂದರೆ ಇಲ್ಲಿ ನೆರೆ ಬಂದರೆ ಅವರಿಗೆ ಸಹಾಯ ಆಗ್ತದೆ, ಸಾಮಾನೆಲ್ಲ ಎತ್ತಿ ಮೇಲೆ ಇಡಬೇಕಾಗತ್ತೆ. ಹಾಗೆ ಮಾಡ್ತಿದ್ದೇವೆ. ಈ ವರ್ಷ ಕೂಡ ಬಂದಿದ್ದೇವೆ, ಒಂದು ವಾರ ಆಯಿತು ಬಂದು. ನಾನು ನೋಡುವ ಮಳೆ ಸ್ಟಾರ್ಟ್ ಆದಾಗ ಹೇಗಾಗ್ತದೆ ಅಂತ.
ಈಗ ನಿನ್ನೆ ಜಿಲ್ಲಾಧಿಕಾರಿ ಬಂದಿದ್ದಾರೆ, ಏನಾದರೂ ಪರಿಹಾರ ಏನಾದರೂ ಹೇಳಿದ್ರಾ?
ಅವರು ಬಂದು ಅವರಂದ್ರೆ ರೋಡಲ್ಲಿ ಆ ಕಡೆ ನೋಡ್ತಾ ಹೋದ್ರು. ನಾವು ಹೇಳಿದ್ವಿ ನಮ್ಮ ಪ್ರಾಬ್ಲಮ್, ನಮ್ಮ ತಂಗಿ ಹೋದ್ರು, ನಮ್ಮ ಅತ್ತಿಗೆ ಹೋಗಿ ಮಾತಾಡಿದ್ರು. ಅವರು ಒಂದು ಇಮಿಡಿಯೇಟ್ ಏನು ಸೊಲ್ಯೂಷನ್ ಇಲ್ಲ ಅಂತ ಹೇಳಿದ್ರು. ಅದು ಅಂದ್ರೆ ಐದರ್ ಕೆಳಗಿನ ಸೈಡ್, ಕೂಳೂರು ಸೈಡ್ ಡ್ರೈನ್ ಅನ್ನು ವೈಡ್ ಮಾಡಬೇಕಾಗತ್ತೆ, ಇಲ್ಲ ಡ್ರೆಜಿಂಗ್ ಮಾಡಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಪ್ರಾಬ್ಲಮ್, ಇಲ್ಲಿ ಡ್ರೈನ್ ಅಗಲಿಲ್ಲ ಅಂತ ಏನು ಪ್ರಾಬ್ಲಮ್ ಅಲ್ಲ. ಪ್ರಾಬ್ಲಮ್ ಅಂದ್ರೆ ಡೌನ್ ಸೈಡಲ್ಲಿ ಅಲ್ಲಿ ಡ್ರೈನ್ ಸಪುರ ಆಗ್ತಾ ಹೋಗಿದೆ. ಅಲ್ಲಿ ಅವರು ಡ್ರೈನ್ ಅನ್ನು ಚಿಕ್ಕ ಚಿಕ್ಕ ಮಾಡ್ತಾ, ಅಂದ್ರೆ ಸಪುರ ಸಪುರ ಮಾಡ್ತಾ ಹೋಗಿದ್ದಾರೆ. ಆದ್ರೆ ಇಲ್ಲಿ ಅದು ಅಲ್ಲಿ ಸಪುರ ಆದ್ರೆ ಇಲ್ಲಿ ನೀರು ಕೆಳಗೆ ಹರಿಯುವುದಿಲ್ಲ. ಒಮ್ಮೆ ಇಲ್ಲಿಂದ ನೀರು ಕೆಳಗೆ ಹರಿದು ಹೋದ್ರೆ ನಮ್ಗೆ ಇಲ್ಲಿ ಫ್ಲಡ್ಡಿಂಗ್ ಪ್ರಾಬ್ಲಮ್ ಬರುವುದಿಲ್ಲ. ನಾವಂದ್ರೆ ಇಲ್ಲಿ ಮನೆ ಮಾಡಿ ಈಗ ಆಲ್ಮೋಸ್ಟ್ 28 ಇಯರ್ಸ್ ಆಯ್ತು. 96 ಅಲ್ಲಿ ಮನೆ ಮಾಡಿದ್ವಿ.
ನಮಗೆ ಮೊದಲು 10-12 ವರ್ಷ ಏನು ಪ್ರಾಬ್ಲಮ್ ಇರಲಿಲ್ಲ. ಆದರೆ ಆಮೇಲೆ ಎಲ್ಲ ಹೈವೇ ಎತ್ತರ ಮಾಡಿಬಿಟ್ರು, ಸುತ್ತ ಎಲ್ಲ ಗದ್ದೆ ಎಲ್ಲ ತುಂಬಿಸಿಬಿಟ್ಟಿದ್ರು ಬೇರೆ ಬೇರೆ ಕಮರ್ಷಿಯಲ್ ರೀಸನ್ಸ್ಗೆ. ಮತ್ತು ಡ್ರೈನಲ್ಲಿ ಯಾರು ನೋಡಿಲ್ಲ, ಯಾರು ಸರ್ವೆ ಮಾಡಲಿಲ್ಲ. ಡ್ರೈನ್ ಅದರಲ್ಲಿ ಕೆಪಾಸಿಟಿ ಇದೆಯಾ ಇಲ್ಲಿ ಅಂದರೆ, ಇಲ್ಲಿ ಕ್ಯಾಚ್ಮೆಂಟ್ ಏರಿಯಾ ತುಂಬ ದೊಡ್ಡದಿದೆ ನಮ್ಮದನ್ನ. ಈಗ ಆ ಕಡೆ ಕೊಟ್ಟಾರದಿಂದ, ಏಯಾಡಿಂದ, ಕಾವೂರಿಂದ ಎಲ್ಲ ಕ್ಯಾಚ್ಮೆಂಟ್ ಏರಿಯಾ ಇದೇ ಒಂದೇ ತೋಡಲ್ಲಿ ಬರಬೇಕು. ಆದರೆ ಅದನ್ನು ಅದೇ ಅವರು ಸರ್ವೆ ಮಾಡಿದಾರಾ? ನೀರು ಫ್ಲೋ ಆಗಕ್ಕೆ ಅಲ್ಲಿ ಕೆಪಾಸಿಟಿ ಇದೆಯಾ? ಇದಕ್ಕೆ ನಮಗೆ ಡೌಟು. ಯಾಕಂದರೆ ಪ್ರತಿ ವರ್ಷ ನಮಗೆ ಒಂದು ಈಸಿಲಿ ಒಂದು 5ರಿಂದ 10 ಬಾರಿ ಮನೆಯೊಳಗೆ ನೀರು ಬರ್ತದೆ. ಅದು ಪ್ರತಿ ವರ್ಷ ವರ್ಷ ನಮ್ಮದು ಈಗ ರುಟೀನ್ ಆಗಿ ಹೋಗಿದೆ. ನಾವು ಹೇಳಿ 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 ನಮಗೆ ಸುಸ್ತಾಗಿ ಹೋಗಿದೆ. ಆದರೆ ಅವರೇನು ಮಾಡ್ತಿಲ್ಲ. ಸೊ ಏನು ಮಾಡೋದು ಅಂತ ಗೊತ್ತಿಲ್ಲ. ಹೇಳುವರ ಹತ್ರ ಹೇಳಿದ್ದೇವೆ, ಕಂಪ್ಲೇಂಟ್ ಮಾಡುವರ ಕಂಪ್ಲೇಂಟ್ ಮಾಡಿದ್ದೇವೆ. ಆದರೆ
ಈಗ ಕಳೆದ ಬಾರಿ ನಿಮಗೆ ಹೇಳಿ ಹೋಗಿದ್ದಾರೆ, ಪರಿಹಾರ ಕಂಡುಕೊಳ್ತೇವೆ, ಏನಾದರೂ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿ. ಒಂದು ವರ್ಷ ಆಗ್ತಾ ಬಂತು, ಮತ್ತೆ ಅದೇ ಸೇಮ್ ರಿಪೀಟ್ ಆಗ್ತದಾ ಹೇಗೆ?
ಹೌದು, ಯಾರು ಬಂದಿಲ್ಲಲ್ಲ. ಒಮ್ಮೆ ಮಳೆ ನಿಂತ ಮೇಲೆ ಅವರು ಮಳೆ ಬಂದಾಗ, ನೆರೆ ಬಂದಾಗ ಬಂದರು, ನೋಡಿ ಹೋದ್ರು, ಭಾಷಣ ಕೊಟ್ಟರು, ಸ್ಟೇಟ್ಮೆಂಟ್ ಕೊಟ್ಟರು, ಬಂದು ಹೋದ್ರು. ಆದರೆ ಈಗ ಮಳೆ ನಿಂತು, ಈಗ ಮುಂದಿನ ಮಳೆ ಬಂತು, ಮುಂದಿನ ಮಳೆಗಾಲ ಬಂತು, ಅದೇ ಅವರು ಏನು ಬಂದು ಏನು ಮಾಡಿಲ್ಲ, ಯಾರು ಬಂದು ಮಾತಾಡಿಲ್ಲ ನಮ್ಮ ಹತ್ರ. ನಿಮ್ಮದು ನಾವು ಇನ್ನು ಇದನ್ನು ಮಾಡಿದ್ವಿ, ಅದೇ ಏನಾದ್ರು ಸೊಲ್ಯೂಷನ್ ಹೇಳಬೇಕಲ್ಲ, ಈ ವರ್ಷ ಆಗೋದಿಲ್ಲ, ನೆಕ್ಸ್ಟ್ ವರ್ಷ ಆದರೂ ನಾವು ಇದನ್ನು ಮಾಡ್ತೇವೆ ಅಂತ. ಆದರೆ ಏನು ಕೊಟ್ಟಿಲ್ಲ. ಸೊ ನಮಗೆ ಅಂದರೆ ಏನು ಉಪಾಯ ಇರಲಿಲ್ಲ ಈಗ.
ಈ ಸಲ ಕೂಡ ಸೇಮ್ ಫ್ಲಡ್ ಬರುತ್ತೆ ಮನೆ ಒಳಗಡೆ.
ನಮ್ಮ ವೆರಿ ಲೈಕ್ಲಿ ಅದೇ ಆಗುತ್ತೆ. ಅಂದರೆ ಏನು ಆಪ್ಷನ್ ಇಲ್ಲ ನಮಗೆ. ಅದೇ ಮುಂದಿನ ವರ್ಷ ನಾವು ಅದೇ ಮನೆ ಏನು ಮಾಡೋದು ಅಂತ, ಅದೇ ಕೆಲವೆಲ್ಲ ಟೆಕ್ನಿಕಲ್ ಸೊಲ್ಯೂಷನ್ ಕೊಡ್ತಿದ್ದಾರೆ. ಅಂದರೆ ಮನೆಯನ್ನು ಎತ್ತಿ ಕಟ್ ಮಾಡಿ, ಪಿಲ್ಲರ್ ಕಟ್ ಮಾಡಿ, ಅದೆಲ್ಲ ಎಕ್ಸ್ಪೆನ್ಸಿವ್. ಇಲ್ಲಾಂದರೆ ಮನೆ ಬಿಟ್ಟು ಬೇರೆ ಮನೆಗೆ ಹೋಗಬೇಕು, ಬೇರೆ ಮನೆ ಕಟ್ಟಬೇಕು ಎತ್ತರ ಜಾಗದಲ್ಲಿ, ಇಲ್ಲ ಎಲ್ಲಿ ಅದು ಫ್ಲ್ಯಾಟ್ಗೆ ಮೂವ್ ಆಗಬೇಕು. ಸೊ ನಮ್ಮ ಹತ್ರ ಅಂದರೆ ತುಂಬ ಆಪ್ಷನ್ಸ್ ಇಲ್ಲ. ಅದೇ ಲೋಕಲ್ ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಅವ್ರು ಏನು ಮಾಡಿಲ್ಲ ಕಳೆದ ಒಂದು ವರ್ಷದಿಂದ. ಅಂದರೆ ನಮಗೆ ನಮ್ಮ ಹತ್ರ ಯಾರು ಬಂದು ಮಾತಾಡಿ ಕೊಡಿಲ್ಲ. ಈಗ ನೋಡಿ, ಅಲ್ಲಿ ಒಂದು ಸ್ಯಾಂಡ್ ಬ್ಯಾಗ್ಸ್ ನಾವೇ ಕೊಂಡು ಲಾಸ್ಟ್ ಇಯರ್ ನಾವೇ ಹಾಕ್ಸಿದ್ದು, ಯಾಕೆ ಮುನ್ಸಿಪಾಲಿಟಿ ಅವರು ಹಾಕ್ಸಿಲ್ಲ. ಅದನ್ನೊಂದು ಅಟ್ಲೀಸ್ಟ್ ಬಂದು ನಾವು ಸರಿ ಮಾಡ್ತೇವೆ, ಕಟ್ಟಿ ಕೊಡ್ತೇವೆ ಗೋಡೆಯನ್ನು, ಅದನ್ನು ಕೂಡ ಅವ್ರು ಮಾಡಿಲ್ಲ. ಸೇಮ್ ಆ ಪಾಯಿಂಟಲ್ಲಿ ಕೂಡ ಅಲ್ಲಿ ಕೂಡ ಜರ್ದು ಎಲ್ಲ ಕೆಳಗೆ ಬಿದ್ದಿತ್ತು, ನೀರು ಒಳಗೆ ಬರ್ತಿತ್ತು, ನಾವೇ ಸ್ಯಾಂಡ್ ಬ್ಯಾಗ್ಸ್ ಹಾಕ್ಸಿದ್ವಿ, ಅದು ಕೂಡ ಅವರು ಕರೆಕ್ಟ್ ಮಾಡಿಸಿಲ್ಲ. ಸೊ ಏನು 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 ರೆಸ್ಪಾನ್ಸಿವ್ ಇಲ್ಲ.
ಮಳೆಗಾಲ ಬಂದರೆ ನಿಮಗೆ ತಲೆನೋವಾಗಿದೆ ಅಂತ.
ತುಂಬ ಸ್ಟ್ರೆಸ್ಫುಲ್ ಆಗತ್ತೆ. ಅಂದರೆ ಫಿಸಿಕಲಿ ಹೌದು, ಕೆಲಸ ಆಗ್ತದೆ, ಆದರೆ ಮೆಂಟಲಿ ಕೂಡ ನಾವಂದರೆ ಮಕ್ಕಳಿದ್ದಾರೆ ಚಿಕ್ಕ ಚಿಕ್ಕದು, ಒಬ್ಬ 2 ವರ್ಷದ, 6 ವರ್ಷದ ಮಕ್ಕಳಿದ್ದಾರೆ. ಅವರು ನೀರಲ್ಲಿ ಒಳಗೆ ಏನು ಬರ್ತದೆ ಅಂತ ಗೊತ್ತಿಲ್ಲ. ಅವರನ್ನು ಅಂದರೆ ಯಾವಾಗಲೂ ಗಾರ್ಡ್ ಮಾಡ್ತಿರ್ಬೇಕು, ಕೆಳಗೆ ನೀರಲ್ಲಿ ಹೋಗ್ತಿಲ್ವಾ, ಅದೇ ನೀರಲ್ಲಿ ಏನಾದರೂ ಹಾವು ಗೀವು ಒಳಗೆ ಮನೆ ಬರ್ತಿದೆಯಾ, ಅದೆಲ್ಲ ಟೆನ್ಷನ್ ಇರ್ತದೆ. ಮತ್ತೆ ಮಳೆಗಾಲದಲ್ಲಿ ಏನು ಕರೆಂಟ್ ಹೋದರೆ ನಾವು ಈಗ ಇಲ್ಲ ಫುಲ್ಲಿ ಫ್ಲಡ್ ಆಗುತ್ತೆ, ನಾವು ನಮಗೆ ಹೊರಗೆ ಹೋಗಲಿಕ್ಕೆ ಸಾಧ್ಯವಿಲ್ಲ. ಸೊ ಅದೇ ಮೆಂಟಲ್ ಸ್ಟ್ರೆಸ್ ತುಂಬ ಜಾಸ್ತಿ ಆಗ್ತದೆ.
ರಸ್ತೆಯಲ್ಲಿ ನೀರು ಹರಿದು ಹೋಗ್ತಾ ಇದೆ. ಹೀಗೆ ಮಳೆಗಾಲ ಬಂತೆಂದ್ರೆ ಸಾಕು, ನಗರದ ಬಹುತೇಕ ಪ್ರದೇಶದ ಜನರು ಭಯದಿಂದಲೇ ದಿನದೂಡಬೇಕಾದ ದುಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಕೆಲವೊಂದು ರಾಜಕಾಲುವೆಯ ಭಾಗಗಳನ್ನ ಬಾನೆತ್ತರದ ಕಟ್ಟಡಗಳು ಸ್ವಾಧೀನಪಡಿಸಿಕೊಂಡಿದ್ದು, ನೆರೆಯ ಸಮಸ್ಯೆಗೂ ಇದು ಒಂದು ಪ್ರಮುಖ ಕಾರಣವಾಗಿದೆ. ಈ ಮಳೆಗಾಲಕ್ಕೆ ಸೂಕ್ತವಾದ ಕ್ರಮಗಳನ್ನು ಕೈಗೊಂಡು ಮುಂಜಾಗ್ರತೆ ವಹಿಸಿದ್ದೇವೆ ಎಂದು ಮಂಗಳೂರು ಮಹಾನಗರ ಪಾಲಿಕೆ ಕಮಿಷನರ್ ಸ್ಪಷ್ಟನೆ ನೀಡಿದ್ದಾರೆ. ಮಂಗಳೂರು ಮಹಾನಗರ ಪಾಲಿಕೆ ಎಷ್ಟೇ ಭರವಸೆ ನೀಡಿದ್ರೂ ಕೂಡ ಅದು ಪ್ರತಿ ಮಳೆಗಾಲದ ಅಣಬೆಯಂತಾಗಿದೆ. ಮಳೆಗಾಲ ಮುಗಿದ ತಕ್ಷಣ ಆ ಭರವಸೆ ಮತ್ತೆ ಹುಟ್ಟಿಕೊಳ್ಳುವುದು ಮುಂದಿನ ಮಳೆಗಾಲಕ್ಕೆ ಮಾತ್ರ. ಹೀಗೆ ಪ್ರತಿ ವರ್ಷ ನಗರದ ಬಹುತೇಕ ಪ್ರದೇಶಗಳ ಜನರು ನೆರೆಯ ಭಯದಲ್ಲೇ ಕಾಲ ಕಳೆಯುವಂತಾಗಿದೆ. ಹೀಗಾಗಿ ಮಳೆಗಾಲ ಆರಂಭವಾಗುವ ಮುನ್ನವೇ ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಶಾಶ್ವತ ಪರಿಹಾರ ಕಂಡುಕೊಳ್ಬೇಕಾಗಿದೆ.